ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಮೊರಾರ್ಜಿ ಮತ್ತು ನವೋದಯ ವಸತಿ ಶಾಲೆಗಳ ವೈಶಿಷ್ಟ್ಯತೆಗಳು ಏನು, ಅಲ್ಲಿ ಏನೆಲ್ಲ ನಿಯಮಗಳಿರುತ್ತೆ, ಅಲ್ಲಿ ಏನೆಲ್ಲ ಅನುಕೂಲಗಳಿರ್ತಾವು ಅನ್ನೋದನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಇವಾಗ ಆಲ್ರೆಡಿ ನವೋದಯ ಅಪ್ಲಿಕೇಶನ್ ಬಿಟ್ಟಾರ, ಇನ್ನು ಯಾರೆಲ್ಲ ನವೋದಯ ಮೊರಾರ್ಜಿ ಕೋಚಿಂಗ್ ಕೊಡಿಸ್ತಾ ಇರ್ತೀರಿ ಆ ಊರ ಪೇರೆಂಟ್ಸಿಗೆ ಈ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ರಿಗೂ ಗೊಂದಲಮಯ ಇರುತ್ತೆ, ಹಾಸ್ಟೆಲ್ ಹೆಂಗಿರುತ್ತೋ ಏನೋ, ಅಲ್ಲಿ ನಿಯಮಗಳು ಏನಿರ್ತಾವೋ ಏನೋ, ಮಕ್ಳಿಗೆ ಯಾವ ರೀತಿ ಓದಿಸ್ತಾರ, ಅಲ್ಲಿ ಯಾವ ರೀತಿ ಆಟ ಪಾಠಗಳಿರ್ತಾವ, ಮತ್ತು ಅಲ್ಲಿಯ ನಿಯಮಗಳು ಹೆಂಗಿರ್ತಾವೆ, ಮಕ್ಕಳನ್ನ ಯಾವ ರೀತಿ ಆ್ಯಕ್ಟಿವಿಟಿ ಮೂಲಕ ಅಳವಡಿಸ್ಕೋತಾರ, ಅಲ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರ ಅನ್ನೋದನ್ನು ಈ ವಿಡಿಯೋ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ವಸತಿ ಶಾಲೆಗಳು ಅಂದ್ರೆ ಹಾಸ್ಟೆಲ್, ನವೋದಯ ಮೊರಾರ್ಜಿ ಎರಡು ಹಾಸ್ಟೆಲ್ ಸಹಿತ ಸ್ಕೂಲ್ಗಳಾಗಿರ್ತಾವು. ಇನ್ನು ಇದು ಯಾಕೆ ಸ್ಥಾಪನೆ ಮಾಡಿದರು ಅಂದ್ರೆ ಗ್ರಾಮೀಣ ಪ್ರತಿಭಾವಂತ ಮಕ್ಕಳಿಗೆ ವಿದ್ಯೆ ಬಗ್ ವಿದ್ಯೆ ಕೊರತೆ ಆಗಬಾರ್ದು, ಶಿಕ್ಷಣದ ಕೊರತೆ ಆಗಬಾರ್ದು ಅನ್ನೋಕ್ಕೋಸ್ಕರ ಏನೈತಿ ಈ ಶಾಲೆಗಳನ್ನು ಪ್ರಾರಂಭ ಮಾಡಿದರು. ಯಾಕಂತಂದ್ರೆ ಹಳ್ಳಿಯಿಂದ ಸಿಟಿಗೆ ಹೋಗಿ ಕಲಿಯೋಕ್ಕೆ ಆಗದೇ ಇರೋ ಮಕ್ಕಳಿಗೆ ಇದು ಉಪಯೋಗ ಆಗಲಿ ಅಂಥೇಳಿ ನವೋದಯ ಮೊರಾರ್ಜಿ ಸ್ಕೂಲ್ಗಳನ್ನು ಸ್ಥಾಪನೆ ಮಾಡಿದರು. ಇದನ್ನು ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಸೀಟ್ನ ಅಂದ್ರೆ, ಐದನೇ ತರಗತಿ ಮಕ್ಕಳು ಓದ್ತಾ ಇರೋ ಮಕ್ಕಳು ಎಂಟ್ರೆನ್ಸ್ ಎಕ್ಸಾಮ್ ಬರೀಬೇಕು. ಇದನ್ನು ಕ್ಯಾಸ್ಟ್ ವೈಸು ಸೆಲೆಕ್ಟ್ ಮಾಡ್ತಾರೆ. ಅಂದ್ರೆ ಅವ್ರವರ ಪರ್ಸೆಂಟೇಜ್ ಮೇಲೆ, ಮೆರಿಟ್ ಮೇಲೆ ಏನು ಮಾಡ್ತಾರೆ, ಇವ್ರ ಸೀಟನ್ನು ಹಂಚಿಕೆ ಮಾಡಿಕೊಡ್ತಾರೆ. ಇನ್ನು ಈ ವಸತಿ ಶಾಲೆಗಳಲ್ಲಿ ಯಾವ ರೀತಿ ನಿಯಮ ಮತ್ತು ಸಮಯದ ಅನುಕೂಲಗಳನ್ನು ಮಾಡಿಕೊಡ್ತಾರ ಅಂತಂದ್ರೆ, ಒಂದು ದಿನಕ್ಕೆ ಎಂಟು ಅವರು ಸ್ಕೂಲಿಗೆ ಕಳಿಸ್ಬೇಕು, ಎಂಟು ಅವರು ಮಲಗಬೇಕು, ಇನ್ನು ಎಂಟು ಅವರ್ ಏನಂದ್ರೆ ಹಾಸ್ಟೆಲಲ್ಲಿ ಇರಬೇಕು. ಈ ರೀತಿ ಅವರು ಸಮಯ ಪಾಲನೆದ ನಿಯಮಗಳಿದಾವೆ. ಆ ರೀತಿ ಏನು ಮಾಡ್ತಾರೆ ಅವರು ರೂಲ್ಸನ್ನು ಫಾಲೋ ಮಾಡ್ತಾರೆ. ಈ ಒಂದು ದಿನಕ್ಕೆ ಟ್ವೆಂಟಿ ಫೋರ್ ಅವರ್, ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಮಕ್ಳು ಏನು ಮಾಡ್ತಾವು, ಎಂಟು ಅವರು ಶಾಲೆಯೊಳಗೆ ಹೋಗಿ ಕಲಿತಾರ. ಇನ್ನು ಎಂಟು ಅವರ್ ಏನು ನಿದ್ರೆ, ಇನ್ನು ಎಂಟು ಅವರ್ ಏನು ಮಾಡ್ಬೇಕು ಅವರು ಹಾಸ್ಟೆಲಲ್ಲಿ ಇರಬೇಕಾಗತ್ತೆ. ಹಾಸ್ಟೆಲಲ್ಲಿ ಯಾವ ರೀತಿ ಅವ್ರಿಗೆ ನಾವು ರೀಡಿಂಗ್ ಮಾಡಿಸ್ಬೇಕು, ರೈಟಿಂಗ್ ಮಾಡಿಸ್ಬೇಕು ಮತ್ತು ಆ್ಯಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸಬೇಕು ಅನ್ನೋದನ್ನು ಅವರು ಅವರವರ ವೇಳಾಪಟ್ಟಿ ಪ್ರಕಾರ ಮಕ್ಳಿಗೆ ಏನು ಮಾಡ್ತಾರೆ, ಆ್ಯಕ್ಟಿವಿಟೀಸು ಮಾಡಿಸ್ತಾರೆ. ಇನ್ನು ಎಲ್ಲ ಸ್ಕೂಲ್ಗಳಲ್ಲಿ ಮಕ್ಳಿಗೆ ನಾಯಕತ್ವದ ಗುಣ ಹೆಂಗೆ ಬಳಸಬೇಕು ಅನ್ನೋ ಇರುತ್ತೆ. ಅದೇ ರೀತಿ ನವೋದಯ ಮೊರಾರ್ಜಿ ಸ್ಕೂಲ್ಗಳಲ್ಲಿ ಮಕ್ಳಿಗೆ ಏನಂದ್ರೆ ಚುನಾವಣೆಯ ಬಗ್ಗೆ ಅರಿವಾಗಲಿ ಅನ್ನೋಕ್ಕೋಸ್ಕರ ಅವರಲ್ಲಿನೂ ಇಲೆಕ್ಷನಿಗೆ ನಿಂದಿರಿಸಿ ಅವರಲ್ಲಿ ಚುನಾವಣೆ ಮೂಲಕ ಮಕ್ಕಳನ್ನು ವೋಟ್ ಮೂಲಕ ಸೆಲೆಕ್ಟ್ ಮಾಡಿ ಅವರಲ್ಲಿ ನಾಯಕತ್ವದ ಗುಣ ಬೆಳೆಸಿ, ಅವರಿಗೂ ಒಂದಿಷ್ಟು ಗುಂಪುಗಳನ್ನಾಗಿ ಮಾಡಿ, ಅವರಲ್ಲೇ ಒಂದಿಷ್ಟು ಜವಾಬ್ದಾರಿ ಕೆಲಸಗಳನ್ನು ಮಾಡಿ ಮಕ್ಕಳಲ್ಲಿ ನಾಯಕತ್ವದ ಗುಣಗಳನ್ನು ಹುರಿದುಂಬಿಸೋಕೆ ಅವಕಾಶ ಮಾಡ್ಕೊಡ್ತಾರೆ. ಇನ್ನು ಹಾಸ್ಟೆಲ್ನಾಗ ಇರ್ತಾರೆ ಅನ್ನೋಕ್ಕೋಸ್ಕರ ಇವ್ರಿಗೆ ಏನೈತಿ, ಹೆಚ್ಚಿನ ಕಾಳಜಿಯನ್ನು ಹಾಸ್ಟೆಲ್ನವರು ವಿತ್ ಗೌರ್ಮೆಂಟ್ ಸೀಟ್ ಇರೋದ್ರಿಂದ ಎಲ್ಲ ಸರ್ಕಾರ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿ ಮಕ್ಕಳನ್ನ ಕಾಳಜಿಯಿಂದ ನೋಡ್ಕೋತಾರಂತ ಹೇಳ್ಬೋದು. ಇನ್ನು ಶಿಕ್ಷಣ ಹೆಂಗಿರುತ್ತೆ ಇಲ್ಲಿ ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಎಲ್ಲ ರೀತಿಯೂ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಮೂಲಕ ಅವ್ರನ್ನ ಏನು ಮಾಡ್ತಾರೆ, ಸರ್ವಾಂಗೀಣ ಬೆಳವಣಿಗೆಗಳನ್ನು ಮಕ್ಕಳಲ್ಲಿ ಬೆಳ್ಸೋಕೆ ಸಾಧ್ಯ ಆಕೈತಿ. ಯಾಕಂದ್ರೆ ಅವ್ರಿಗೆ ಯಾ ಎಲ್ಲನೂ ಟೈಮ್ ಟೇಬಲ್ ಪ್ರಕಾರ ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳಲ್ಲಿ ಯಾವುದೇ ತಾರತಮ್ಯ ಬರದೇ ಇರೋ ಥರ ಎಜುಕೇಷನನ್ನು ಈ ಹಾಸ್ಟೆಲ್ಗಳಲ್ಲಿ ನೀಡ್ತಾರೆ. ಇನ್ನು ಅವರಿಗಾಗಿ ಅಂತ ಏನಿರುತ್ತೆ, ಹಾಸ್ಟೆಲ್ನವರಿಗೆ ಟೈಮ್ ಟೇಬಲ್ ಇರುತ್ತೆ. ಆ ಟೈಮ್ ಟೇಬಲ್ ಪ್ರಕಾರ ಅವರು ಬೆಳಗ್ಗೆ ಯೋಗ ಮಾಡಿಸೋದು, ಆಟ ಆಡಿಸೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇನ್ನು ಕಂಪ್ಯೂಟ್ರ್ ಲ್ಯಾಬು ಮತ್ತು ಎಲ್ಲ ರೀತಿಯೂ ಮಕ್ಕಳಿಗೆ ಅವಕಾಶವನ್ನು ಮಾಡಿ ಪ್ರತಿಭಾವಂತ ಮಕ್ಕಳನ್ನೇ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಇನ್ನೂ ಉನ್ನತ ಶಿಕ್ಷಣವನ್ನು ನೀಡಿ ಮಕ್ಕಳನ್ನೇನು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನಾಗಿ ಹಾಸ್ಟೆಲ್ನವರು ಮಾಡ್ತಾರೆ. ಇನ್ನು ಈ ಹಾಸ್ಟೆಲಲ್ಲಿ ಊಟದ ವ್ಯವಸ್ಥೆಯಿಂದ ಹಿಡಿದು ಬುಕ್ಸ್, ಬ್ಯಾಗು ಮತ್ತು ಬೆಡ್ಡು, ಇನ್ನಿತರ ಯೂನಿಫಾರ್ಮು ಎಲ್ಲ ವ್ಯವಸ್ಥೆಗಳನ್ನು ಹಾಸ್ಟೆಲ್ನವ್ರು ಇವ್ರಿಗೆ ಏನು ಮಾಡ್ಕೊಡ್ತಾರೆ, ವ್ಯವಸ್ಥೆನ ಮಾಡ್ಕೊಡ್ತಾರೆ. ಇನ್ನು ಮತ್ತು ಗಂಡು ಮಕ್ಕಳಿಗಾಗಿಯೂ ಹಾಸ್ಟೆಲ್ ಬೇರೆ ಇರುತ್ತೆ, ಹೆಣ್ಣು ಮಕ್ಕಳಿಗಾಗಿಯೂ ಹಾಸ್ಟೆಲ್ ಬೇರೆ ಇರುತ್ತೆ. ಸ್ಕೂಲ್ಗಳೂ ಗಂಡು ಮಕ್ಕಳದೇ ಬೇರೆ ಐತೆ, ಹೆಣ್ಣು ಮಕ್ಕಳದು ಬೇರೆ ಐತೆ. ಇನ್ನೊಂದಿಷ್ಟು ಸ್ಕೂಲ್ಗಳು ಕೋ ಎಜುಕೇಷನ್, ಗಂಡು ಮತ್ತು ಹೆಣ್ಣು ಎರಡೂ ಸೇರಿ ಕಲಿಯುವಂಥ ಸ್ಕೂಲ್ಗಳೂ ಎರಡು ಇದಾವೆ. ಆದರೆ ಯಾವ ಸ್ಕೂಲಲ್ಲಿಯೂ ಲಿಂಗಭೇದ ತಾರತಮ್ಯ ಇಲ್ಲ, ಧರ್ಮ ಭೇದ ತಾರತಮ್ಯ ಇಲ್ಲ, ಜಾತಿ ಭೇದ ಇಲ್ಲ, ಎಲ್ಲ ಮಕ್ಕಳು ಒಂದೇ ಅನ್ನೋ ರೀತಿ ಇಲ್ಲೇನೈತಿ ಎಜುಕೇಷನನ್ನು ನೀಡ್ತಾರೆ. ಈಗ ಈ ಆರನೇತಕ್ಕೆ ಸೆಲೆಕ್ಟ್ ಆದ ಮಕ್ಕಳು ಅಲ್ಲಿ ಎಷ್ಟನೇ ಯಾವ ತರಗತಿವರೆಗೂ ಓದ್ಬೋದು? ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಅಲ್ಲೇ ಮಕ್ಕಳಿಗೆ ಉಚಿತವಾಗಿ ವಸತಿ ಸಹಿತ ವಿದ್ಯಾಭ್ಯಾಸವನ್ನು ನೀಡ್ತಾರೆ. ಎಷ್ಟು? ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ. ಐದನೇ ತರಗತಿಗೆ ಎಂಟ್ರೆನ್ಸ್ ಎಕ್ಸಾಮ್ ಬರೀತಾರೆ, ಆರನೇ ತರಗತಿ ಸೆಲೆಕ್ಟ್ ಆಗಿ ಅವ್ರ ಅಡ್ಮಿಷನ್ನು ಹಾಸ್ಟೆಲ್ಗೆ ಆಗಿರುತ್ತೆ. ಇನ್ನು ಒಂದು ವಸತಿ ಶಾಲೆಗಳಲ್ಲಿ ಎಷ್ಟು ಮಕ್ಕಳು ಸೆಲೆಕ್ಟ್ ಮಾಡ್ತಾರೆ ಅಂದ್ರೆ ಐವತ್ತು ಮಕ್ಕಳನ್ನು ಮಾತ್ರ ಸೆಲೆಕ್ಟ್ ಮಾಡ್ತಾರೆ. ಅದು ಮೆರಿಟ್ ಆಧಾರದ ಮೇಲೆ, ಏನು ಎಂಟ್ರೆನ್ಸ್ ಎಕ್ಸಾಮ್ ಬರೆದಿರ್ತಾರ ಅದರ ಆದೇಶದ ಮೇರೆಗೆ ಅವ್ರು ಎಷ್ಟು ಪರ್ಸೆಂಟೇಜ್ ಮಾಡಿರ್ತಾರ ಅದರ ಮೇಲೆ ಸೆಲೆಕ್ಟ್ ಮಾಡ್ತಾರೆ. ಇನ್ನು ಫಿಫ್ಟಿ ಪರ್ಸೆಂಟ್ ಹೆಣ್ಣು ಮಕ್ಕಳಿಗಾಗಿಯೇ ಮೀಸಲಾತಿ ಇರುತ್ತೆ ಈ ಸೀಟ್ಗಳಲ್ಲಿ. ಯಾಕಂದ್ರೆ ಹೆಣ್ಮಕ್ಳು ಕಲೀಲಿ ಅನ್ನೋಕ್ಕೋಸ್ಕರ ಅವ್ರಿಗೇನಿರುತ್ತೆ, ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತು ಪರ್ಸೆಂಟು ಹೆಣ್ಮಕ್ಳಿಗೆ ಸೀಟನ್ನು ಅಳವಡಿಸಿರ್ತಾರೆ. ಇನ್ನು ಆ ಮಕ್ಕಳಿಗೆ ಮೀಸಲಾತಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಿಂದನೇ ಮಕ್ಕಳನ್ನ ಏನು ಮಾಡಿರ್ತಾರೆ, ಸೆಲೆಕ್ಟ್ ಮಾಡಿರ್ತಾರೆ. ಆಮೇಲೆ ಅವ್ರಿಗೇನಿರುತ್ತೆ ಅಲ್ಲೆಲ್ಲ ಏನು ತೊಂದರೆ ಆಗದೆ ಇರೋ ಥರ ಫೆಸಿಲಿಟೀಸನ್ನು ಮಕ್ಕಳಿಗೆ ಏನೈತಿ ಹೇಳ್ಕೊಡ್ತಾರೆ. ಇನ್ನು one to fifth Kannada medium ಕಲ್ತಿರ್ತಾರೆ ಮಕ್ಕಳು. ಸಿಕ್ಸ್ತಿಂದ ಹಿಡಿದು ನವೋದಯ, ಮೊರಾರ್ಜಿ ಇಂಗ್ಲೀಷ್ ಮೀಡಿಯಮ್ ಇರೋದ್ರಿಂದ ಇಂಗ್ಲೀಷಲ್ಲೇ ಮಕ್ಕಳು ಏನಂದ್ರೆ ಮಾಧ್ಯಮವನ್ನು ಮಾಡಬೇಕಾಗತ್ತೆ. ನಾವು ಒಬ್ಬರು ಪಾಲಕರಾಗಿ ನಮ್ಮ ಮನೆಯಲ್ಲಿ ನಾವು ಮಗುವಿನ ಹೆಂಗೆ ನೋಡ್ಕೋತೀವಿ, ಅದಕ್ಕಿಂತನೂ ಕಾಳಜಿಯಿಂದ ಹಾಸ್ಟೆಲ್ಗಳಲ್ಲಿ ಮಕ್ಕಳಿಗೆ ವಿದ್ಯೆದೊಂದಿಗೆ ಊಟದೊಂದಿಗೆ ಶಿಕ್ಷಣವನ್ನು ನೀಡ್ತಾರಂತ ಹೇಳ್ಬೋದು. ಯಾರೆಲ್ಲ ಹಾಸ್ಟೆಲಿಗೆ ಕಳಿಸ್ಬೇಕು ಅಂತ ಇದ್ದೀರಿ, ಅವರು ನಿಶ್ಚಿಂತೆಯಿಂದ ಹಾಸ್ಟೆಲ್ಗೆ ಮಗುವನ್ನು ಕಳಿಸ್ಬೋದು. ಎಂಟ್ರೆನ್ಸ್ ಎಕ್ಸಾಮ್ ಬರೆಸ್ರಿ, ಸೆಲೆಕ್ಟ್ ಆದಮೇಲೆ ಹೋಗಿ ಒನ್ ಟೈಮು ಹಾಸ್ಟೆಲನ್ನು ನೋಡಿ ನೀವು ಹಾಸ್ಟೆಲ್ಗೆ ಕಳಿಸ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.